ಶನಿವಾರ ಸಂತೆ ಸಮುದಾಯ ಆರೋಗ್ಯ ಕೇಂದ್ರದ ಡಿ ಗ್ರೂಪ್ ನೌಕರನ ಮೇಲಿನ ಹಲ್ಲೆಯನ್ನು ಖಂಡಿಸಿ ವೈದ್ಯರು ಮತ್ತು ಸಿಬ್ಬಂದಿಗಳು ಕಪ್ಪು ಪಟ್ಟಿ ಧರಿಸಿ ಆರೋಗ್ಯ ಕೇಂದ್ರದ ಎದುರು ಪ್ರತಿಭಟನೆ ನಡೆಸಿದರು. ಚಿಕ್ಕಕೊಳತೂರು ಗ್ರಾಮದ ಅರವಿಂದ್ ಎಂಬವರ ತಂದೆ ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಾಗಿದ್ದು, ಶೌಚಾಲಯದಲ್ಲಿ ಶುಚಿತ್ವ ಕಾಪಾಡಿಕೊಳ್ಳುವಂತೆ ಅರವಿಂದ್ಗೆ ಡಿ ಗ್ರೂಪ್ ನೌಕರ ವಿಜಿತ್ ಹೇಳಿದ್ದಾರೆ. ಅಷ್ಟಕ್ಕೆ ಸಿಟ್ಟಾದ ಅರವಿಂದ್ ತನ್ನ ಮೇಲೆ ಹಲ್ಲೆ ಮಾಡಿದ್ದಾರೆಂದು ವಿಜಿತ್ ಆರೋಪಿಸಿದ್ದಾರೆ. ವೈದ್ಯರಾದ ಅಶೋಕ್ ಘಟನೆಯನ್ನು ತೀವ್ರವಾಗಿ ಖಂಡಿಸಿದ್ದು, ಆಸ್ಪತ್ರೆಯಲ್ಲಿ ಇಂತಹ ಘಟನೆ ನಡೆದಿರುವುದು ದುರಂತ ಎಂದರು. ಇಂತಹ ಪ್ರಕರಣಗಳಿಂದ ಗ್ರಾಮೀಣ ಭಾಗದಲ್ಲಿ ಕಾರ್ಯನಿರ್ವಹಿಸಲು ವೈದ್ಯರು ಭಯಪಡುವಂತಾಗಿದೆ ಎಂದು ಅಶೋಕ್ ಹೇಳಿದರು.
ಸಿಬ್ಬಂದಿಗಳು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀವಿ. ಈ ಥರ ಕಷ್ಟಪಟ್ಟು ಕೆಲಸ ಮಾಡುವಾಗ ನಮ್ಮ ವೈದ್ಯಕೀಯ ಸಿಬ್ಬಂದಿ ಮೇಲೆ ಈ ರೀತಿ ಹಲ್ಲೆ ಆಗೋದು ತುಂಬ ಖಂಡನೀಯ. ಈ ಥರ ಎಲ್ಲ ಆದಾಗ ನಮಗೆ ಯಾವ ಧೈರ್ಯದ ಮೇಲೆ ನಾವು ಚಿಕಿತ್ಸೆ ಕೊಡಬೇಕು? ನಮಗೆ ಮನಸ್ಸು ಗುಂದುತ್ತೆ. ಮತ್ತು ನಾವು ಇನ್ನೂ ಕೆಲಸ ಮಾಡೋದು ಯಾವ ರೀತಿ ಕೆಲಸ ಮಾಡೋದನ್ನು ಯೋಚನೆ ಬರುತ್ತೆ. ಈ ರೀತಿ ನಾವು ಸಾರ್ವಜನಿಕರಿಗೆ ಕೇಳೋದೇನಂತ ಹೇಳಿದ್ರೆ, ಏನೇ ಒಂದು ಚಿಕಿತ್ಸೆ ಪಡೀತಿದ್ರು ಅದು ನಿಮ್ಮ ಒಳ್ಳೆಯದಕ್ಕೆ ನಾವು ಆಸ್ಪತ್ರೆಯಲ್ಲಿ ಕೊಟ್ಟಿರ್ತೀವಿ. ಆಗ ನಮ್ಮ ಸಿಬ್ಬಂದಿಗಳನ್ನ ಗೌರವದಿಂದ ನೀವು ವರ್ತಿಸ್ಬೇಕು, ಗೌರವದಿಂದ ಅವ್ರನ್ನ ಮಾತಾಡಬೇಕು. ಅದು ಬಿಟ್ಟು ಅವ್ರಿಗೆ ಹೊಡೆಯೋದು ಮಾಡೋದು ಅಂತ ಇದ್ದರೆ ತುಂಬ ಕಷ್ಟ ಆಗುತ್ತೆ. ಈಗ ಏನು ಈ ಘಟನೆ ನಡೆದಿದೆ, ದಯವಿಟ್ಟು ಕಾನೂನು ಚೌಕಟ್ಟಲ್ಲಿ ಏನು ಕಾನೂನು ಕ್ರಮ ಏನಿದೆ ಅದು ತಗೊಳ್ಬೇಕು. ಮತ್ತು ಇನ್ನೂ ಸ ಇನ್ನೂ ಒಂದು ರೀತಿ ಇಲ್ಲೊಂದೇ ಅಲ್ಲ, ಎಲ್ಲೂ ಸಹ ವೈದ್ಯಕೀಯ ಸಿಬ್ಬಂದಿ ಮೇಲೆ ಈ ರೀತಿ ಹಲ್ಲೆ ಆಗಬಾರ್ದು ಅಂತ.
ಶನಿವಾರ ಸಂತೆ ಆರೋಗ್ಯ ಕೇಂದ್ರದಲ್ಲಿ ಉತ್ತಮ ಚಿಕಿತ್ಸೆ ಸಿಗುತ್ತಿದ್ದರೂ ಇಂತಹ ಘಟನೆ ನಡೆದಿರುವುದು ಖಂಡನೀಯ ಎಂದು ಬ್ಯಾಡಗೊಟ್ಟ ಗ್ರಾಮ ಪಂಚಾಯತ್ನ ಚಂದ್ರಶೇಖರ್ ಮತ್ತು ಬಸವನಕೊಪ್ಪ ಗ್ರಾಮದ ಲೂವಿನಾ ಹೇಳಿದರು.
ನಾವು ಬರ್ತೀವಿ ಇಲ್ಲಿ ಹಾಸ್ಪಿಟ್ಲಿಗೆಲ್ಲವ, ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ ಡಾಕ್ಟ್ರು, ಪರವಾಗಿಲ್ಲ. ನರ್ಸ್ಗಳೆಲ್ಲ ಸಿಬ್ಬಂದಿ ಎಲ್ಲ ಎಲ್ಲರೂ ನೀಟಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ. ಅದ್ರ ಬಗ್ಗೆ ಚೆನ್ನ ಹಾಸ್ಪಿಟ್ಲ್ ಬಗ್ಗೆ ಏನು ಆ ಥರದ್ದಿಲ್ಲ, ಕೆಟ್ಟ ಅಭಿಪ್ರಾಯ ಯಾವುದೂ ಇಲ್ಲ. ಹೊಡೆಯೋದು ಹೊಡೆಯೋದು ಹೊಡೆಯೋದಾಗಲಿ ಅಥವಾ ದೌರ್ಜನ್ಯ ದೌರ್ಜನ್ಯ ಮಾಡೋದಾಗಲಿ ಎಲ್ಲ ಮಾಡಬಾರ್ದು. ಅದೆಲ್ಲ ಕೆಟ್ಟದ್ದು ಮಾತ್ರ. ಅದೆಲ್ಲ ಅದೆಲ್ಲ ಕಂಡು ಖಂಡಿಸ್ಬೇಕು.
ನಾವಿಲ್ಲೇ ಅಡ್ಮಿಟ್ ಆಗಿದ್ದೀವಿ. ಆಸ್ಪತ್ರೆ ಸೌಲಭ್ಯ ತುಂಬ ಚೆನ್ನಾಗಿದೆ. ಬಟ್ ನಾವು ಬಂದವರು ಆಸ್ಪತ್ರೇಲಿ ಸ್ವಲ್ಪ ವಾಶ್ರೂಮೆಲ್ಲ ಒಂದು ಸ್ವಲ್ಪ ನೀಟಾಗಿ ಇಟ್ಕೋಬೇಕು. ನಾವು ಒಂದು ಸ್ವಲ್ಪ ಹೇಳಿದ್ವಿ ಅವರಿಗೆ, ವಾಶ್ರೂಮ್ ಒಂದು ಸ್ವಲ್ಪ ನೀಟಾಗಿ ಇಟ್ಕೊಳ್ಳಿ, ತುಂಬ ಗಲೀಜು ಮಾಡಿದರು ಹೇಳಿದ್ವಿ. ಅದಕ್ಕೋಸ್ಕರ ಈ ಸಿಬ್ಬಂದಿ ವರ್ಗದವ್ರಿಗೆ ಹೇಳಿದ್ವಿ, ಒಂಚೂರು ಅವ್ರು ನೀಟಾಗಿ ಇಟ್ಕೊಂಡಿಲ್ಲ, ಒಂಚೂರು ಹೇಳಿ ಅವರಿಗೆ ಅಂತ. ಅಷ್ಟು ಅವ್ರು ಬಂದು ಕೇಳಿದಷ್ಟೇ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿದವ್ರ ಮೇಲೆ ಒಂದು ಸ್ವಲ್ಪ ಸೂಕ್ತ ಕ್ರಮ ತಗೊಳ್ಬೇಕು. ಬೇರೆಯವ್ರು ಬಂದರೂ ಕೂಡ ಇದೇ ರೀತಿ ಆಗಬಾರ್ದಲ್ವ.
ಶನಿವಾರ ಸಂತೆ ಪೊಲೀಸ್ ಠಾಣೆಯಲ್ಲಿ ಅರವಿಂದ್ ವಿರುದ್ಧ ದೂರು ದಾಖಲಾಗಿದೆ. ಠಾಣಾಧಿಕಾರಿ ಚಂದ್ರು ಆಸ್ಪತ್ರೆಗೆ ಭೇಟಿ ನೀಡಿ ಮಾಹಿತಿ ಪಡೆದುಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.